ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಈ ದಿನದ ವಿಡಿಯೋ ಯೋಗಾಭ್ಯಾಸ ಎಷ್ಟು ಒಳ್ಳೆಯದೋ ಅದರಲ್ಲಿ ಸ್ವಲ್ಪ ದುಷ್ಪರಿಣಾಮಗಳು ಆಗಾಗ ಇರಬಹುದು ಅನ್ನುವಂತಹ ಸಂಭಾವ್ಯ ನಕಾರಾತ್ಮಕ ಅಂಶಗಳು ಯಾವ್ದ್ಯಾವ್ದು ಇರಬಹುದು ಯೋಗಾಸನದಲ್ಲಿ, ಅವುಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಚರ್ಚೆ. ಸರಿಯಾದ ಮಾರ್ಗದರ್ಶನ ಇಲ್ಲದೆ ತಪ್ಪಾದ ಜೋಡಣೆ ಅಥವಾ ಅತಿಯಾಗಿ ಪ್ರಯತ್ನಿಸೋದ್ರಿಂದ ಉಳುಕು, ಸ್ನಾಯು ಸೆಳೆತ ಅಥವಾ ಡಿಸ್ಕ್ ಹರ್ನಿಯೇಷನ್ನಂತಹ ಹೆಚ್ಚು ಗಂಭೀರ ಗಾಯಗಳಿಗೆ ಕಾರಣ ಆಗಬಹುದು. ಎಲ್ಲರೂ ಮಾಡ್ತಾರೆ, ನಾವು ಮಾಡೋಣ ಅಂತೇಳಿ ಹೇಳಿ ಎಲ್ಲೋ ಟಿ ವಿಲೋ ಇನ್ನೊಂದು ಕಡೆನೋ ನೋಡಿಕೊಂಡು ಮಾಡಬಾರ್ದು. ಗುರು ಇಲ್ಲದೆ ಯಾವುದೇ ವಿದ್ಯೆಯನ್ನು ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗುರುವಿನ ಮೂಲಕನೇ ಯೋಗಾಸನಗಳನ್ನು ಅತಿ ಮುಖ್ಯವಾಗಿ ಕಲಿಬೇಕಾದಂಥದ್ದು ಅಗತ್ಯ. ಇಲ್ಲದಿದ್ದರೆ ಸೆಳೆತಗಳು, ಡಿಸ್ಕ್ ಹರ್ನಿಯೇಷನ್ನು ಅಥವಾ ಇನ್ಯಾವುದಾದ್ರೂ ಸಹ ಒಳಗಿನ ಅಂಗಗಳಿಗೆ ತೊಂದರೆಗಳಾಗುವಂಥದ್ದು ಆಗುವಂತಹ ಸಂದರ್ಭಗಳು ಸಾಕಷ್ಟು ಇರಬಹುದು. ಇದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಹಾಗೆ ಎಂತಹ ಪರಿಸ್ಥಿತಿಯಲ್ಲೂ ನಾನು ಯೋಗಾಸನ ಮಾಡಲೇಬೇಕು, ಅದನ್ನು ನಿಯಮಿತವಾಗಿ ಮಾಡಲೇಬೇಕು, ಅದನ್ನು ಬಿಡುವ ಹಾಗೆ ಇಲ್ಲ ಅನ್ನುವಂಥ ಮನಸ್ಥಿತಿಯಿಂದ ಹೊರಗೆ ಬರಬೇಕು. ಯಾಕಂದರೆ ಅಕಸ್ಮಾತಾಗಿ ಒಂದೊಂದು ಗಾಯಗಳಾಗಿರುತ್ತೆ ಅಥವಾ ಇನ್ಯಾವುದೋ ಹೊಟ್ಟೆ ನೋವು, ಕೀಲು ನೋವು, ಸಂದು ನೋವು, ಮೂಳೆಗಳ ಸವೆತ ಏನಾದರೂ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಯೋಗಾಸನಗಳ ಮಾಡೋದು ಸಹ ಸ್ವಲ್ಪ ಕಷ್ಟವನ್ನು ಕೊಡಬಹುದು ಅಥವಾ ತೊಂದರೆಯನ್ನು ಉಂಟು ಮಾಡ್ಬೋದು. ಮೊದಲೇ ಇರ್ತಕ್ಕಂತಹ ಗಾಯಗಳು ಇದ್ದರೆ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುವಂಥ ಪರಿಸ್ಥಿತಿಗಳು ಸಹ ಎದುರಾಗ್ಬೋದು. ಅಂತಹ ಸಂದರ್ಭಗಳಲ್ಲಿ ಮಾಡ್ತಕ್ಕಂತಹ ಯೋಗಾಸನಗಳಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡ್ಕೊಳ್ಬೋದು. ಇಲ್ಲವೇ ಅದನ್ನು ಸ್ವಲ್ಪ ದಿವಸದ ಮಟ್ಟಿಗೆ ಅದನ್ನು ತಡೆ ಹಿಡಿದು ತೊಂದರೆ ಅಥವಾ ನೋವು ಕಡಿಮೆ ಆಗೋ ತನಕ ಸ್ವಲ್ಪ ಕಾದ್ಕೊಂಡು ಯೋಗಾಸನಗಳನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಕೀಲುಗಳನ್ನು, ಸಂದುಗಳನ್ನು ಅತಿಯಾಗಿ ಹಿಗ್ಸೋದ್ರಿಂದ ಏನಾಗುತ್ತೆ, ಲಿಗಮೆಂಟ್ ಸಡಲಿಕೆ ಆಗ್ಬಹುದು. ನಿರಂತರವಾಗಿ ಅತಿಯಾಗಿ ಹಿಗ್ಸೋದು ಮತ್ತು ಹೈಪರ್ ಮೊಬಿಲಿಟಿಗೆ ಕಾರಣ ಆಗ್ಬಹುದಾದಂತಹ ಪರಿಸ್ಥಿತಿಗಳು ಬಂದು ಒದಗಬಹುದಂತಹ ಚಾನ್ಸಸ್ಸು ಸಾಕಷ್ಟು ಇರುತ್ತೆ. ಕಾಲಾನಂತರದಲ್ಲಿ ಕೀಲುಗಳನ್ನು ಇವು ಅಸ್ಥಿರಗೊಳಿಸ್ಬೋದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನಮ್ಮ ದೇಹದ ಶಕ್ತಿ ಹೇಗಿದೆ, ನಮ್ಮ ದೇಹದ ರಚನೆ ಹೇಗಿದೆ, ಅದಕ್ಕೆ ಅನುಗುಣವಾಗಿ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಯೋಚನೆ ಮಾಡಿಕೊಂಡು ಯೋಗಾಸನಗಳನ್ನು ಆರಿಸ್ ಆರಿಸ್ಕೋಬೇಕು ಮತ್ತು ಮಾಡಬೇಕು. ಮುಖ್ಯವಾಗಿ ಯೋಗಾಸನಗಳಲ್ಲಿ ಈ ಮೊಣಕಾಲು, ಕುತ್ತಿಗೆ ಕೀಲುಗಳು, ಮಣಿಕಟ್ಟು ಇಂತಹ ಕೀಲುಗಳ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ. ಆದರೆ ಹೆಚ್ಚು ಒತ್ತಡ ಬೀಳದೇ ಇರುವ ಹಾಗೆ ನಯವಾಗಿ ಕೆಲವು ಆಸನಗಳನ್ನು ಆರಿಸ್ಕೊಳ್ಬೇಕು. ನಮಗೆ ಅನುಕೂಲವಾದಂಥ ಆಸನಗಳು ಮಾಡಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಮಾತ್ರ ಮಾಡಬೇಕು. ಅತಿಯಾಗಿ ದಪ್ಪ ಇರ್ತಕ್ಕಂಥವ್ರು ನಾವು ಬೇಗ ತೆಳ್ಳಗಾಗಬೇಕು ಅಂತ ಏನೇನೋ ಮಾಡೋಕ್ಕೆ ಹೋದರೆ ಅಲ್ಲಿ ಮೂಳೆಗಳನ್ನು ಮುರ್ಕೊಳ್ಳೋವಂಥ ಪರಿಸ್ಥಿತಿಗಳು ಬರ್ತವೆ. ಆದ್ದರಿಂದ ಕೆಲವು ಆಸನಗಳು ದುರ್ಬಲ ಕೀಲುಗಳ ಮೇಲೆ ಗಣನೀಯವಾದ ಒತ್ತಡವನ್ನು ತಂದು ಕೊಡುವಂತಹ ಸಂದರ್ಭಗಳು ಸಾಕಷ್ಟು ಇರುತ್ತೆ. ಅವು ಸಂಧಿವಾತ ಮತ್ತು ಇತರ ಕೀಲು ಸಮಸ್ಯೆಗಳಿಗೆ ಕಾರಣ ಆಗುವಂತಹ ಚಾನ್ಸಸ್ಸು ಸಹ ಇರುತ್ತೆ. ಆದ್ದರಿಂದ ಯೋಗಾಸನಗಳನ್ನು ನಮ್ಮ ದೇಹ ಹೇಗಿದೆಯೋ ನಮ್ಮ ದೇಹಕ್ಕೆ ಒಗ್ಗುವಂತಹ ಆಸನಗಳನ್ನು ಮಾತ್ರ ಆಯ್ದು ಗುರುವಿನ ಮೂಲಕ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಹೃದ್ರೋಗಿಗಳು ಹೆಚ್ಚು ತೀವ್ರತೆಯ ಹೃದಯ ರಕ್ತನಾಳದ ತಾಲೀಮು ಮಾಡಲೇಬಾರ್ದು. ಯಾಕಂದರೆ ಹೆಚ್ಚು ಅಧಿಕ ರಕ್ತದೊತ್ತಡ ಇರ್ತಕ್ಕಂತಹವರು ಹಾಗೂ ಕಡಿಮೆ ರಕ್ತದೊತ್ತಡ ಇರ್ತಕ್ಕಂಥವ್ರು ಅವರು ಅವರ ದೇಹದ ಪರಿಸ್ಥಿತಿಯಲ್ಲಿ ಆರೋಗ್ಯ ಸ್ಥಿತಿಗೆ ಅನುಗುಣವಾಗಿರ್ತಕ್ಕಂಥ ಯೋಗಾಸನಗಳನ್ನು ಮಾತ್ರ ಆರಿಸ್ಕೊಳ್ಬೇಕು. ಯಾರೋ ಮಾಡ್ತಾರೆ ಅಂತ ನಾವು ಮಾಡ್ತೀವಿ ಅನ್ನೋದು ಸರಿಯಲ್ಲ. ಹೀಗೆ ಯೋಗದ ಕೆಲವು ರೂಪಗಳು ಕ್ರಿಯಾತ್ಮಕವಾಗಿರ್ತವೆ ಹೌದು, ಆದರೂ ಸಹ ಅನೇಕವು ಹೃದಯ ರಕ್ತನಾಳದ ಸಾಮರ್ಥ್ಯವನ್ನು ಗಮನಾರ್ಹವಾಗಿ ಸುಧಾರಿಸಲಿಕ್ಕೆ ಸಾಕಷ್ಟು ತೀವ್ರವಾಗಿರುವುದಿಲ್ಲ, ಅಂದರೆ ಅದು ಸಾಕಷ್ಟು ಅನುಕೂಲ ಆಗಿರೋದಿಲ್ಲ. ಅದರಿಂದ ಹೃದಯ ಸಂಬಂಧಿ ತೊಂದರೆಗಳು ಯಾರಿಗಾದರೂ ಇದ್ದರೆ ಅಂತಹವರು ವೈದ್ಯರ ಸಹಕಾರ ಮತ್ತು ಗುರುಗಳ ಸಹಕಾರದಿಂದಾಗಿ ಯಾವ ಯಾವ ಆಸನಗಳನ್ನು ನೋಡ್ಕೊಳ್ಬೇಕು, ಯಾವ ಯಾವ ಆಸನಗಳನ್ನು ಮಾಡಬಾರ್ದು ಅನ್ನೋದನ್ನು ಫಸ್ಟೇ ತಿಳ್ಕೊಂಡು ನಿಯಮಿತವಾಗಿ ಅಭ್ಯಾಸವನ್ನು ಮಾಡೋದು ತುಂಬ ಸರಿಯಾದಂತಹ ಕ್ರಮ ಆಗಿರುತ್ತೆ. ಮತ್ತು ಇದೊಂಥರ ಗೀಳು, ಈಗ ಯೋಗಾಸನ ಮಾಡೋದು, ನಾವು ಸ್ಟಿಫ್ ಆಗಿರೋದು, ಸ್ಟಡಿಯಾಗಿರೋದು, ತುಂಬ ಚೆನ್ನಾಗಿ ಕಾಣಬೇಕು ನಾವು ಅನ್ನುವಂತಹದ್ದು ಹುಚ್ಚು. ಇದರಿಂದ ಈ ಸಾಕಷ್ಟು ಹಣ ಇರಲಿ ಇಲ್ಲದೇ ಇರಲಿ, ತಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡ್ಕೊಳ್ದೇ ಸಾಕಷ್ಟು ಜನರು ದುಬಾರಿಯಾಗಿ ಸ್ಟುಡಿಯೋಗಳಿಗೆ, ತರಗತಿಗಳಿಗೆ, ಕಾರ್ಯಾಗಾರಗಳಿಗೆ, ವಿಶೇಷ ಯೋಗ ತರಬೇತಿಗಳಿಗೆ, ಹೀಗೆ ಎಲ್ಲಂದರಲ್ಲಿ ಹೋಗಿ ಜಾಯಿನ್ ಆಗಿಬಿಟ್ಟು ತುಂಬ ಹಣಕಾಸಿನ ತೊಂದರೆಯನ್ನು ಅನುಭವಿಸ್ತಿರ್ತಾರೆ. ಎಷ್ಟು ಹೊರೆ ಆದರೂ ಸಹ ಆರ್ಥಿಕವಾಗಿ ನಾನು ಮಾಡಲೇಬೇಕು ಅನ್ನುವಂಥ ಗೀಳನ್ನು ಬೆಳೆಸ್ಕೊಂಡಿರ್ತಾರೆ. ಇದು ಖಂಡಿತವಾಗಿಯೂ ತಪ್ಪು. ಸ ಸಿಂಪಲ್ಲಾಗಿ ಹೇಳ್ಕೊಡ್ತಕ್ಕಂತಹ, ಸರಳವಾಗಿ ಸಮಾಧಾನ ಚಿತ್ತದಿಂದ ಚೆನ್ನಾಗಿ ಹೇಳ್ತಕ್ಕಂತಹ ಕಾರ್ಯಾಗಾರಗಳು, ಉಚಿತವಾಗಿ ಹೇಳ್ಕೊಳ್ತಕ್ಕಂತಹ ಯೋಗಾಸನ ಕಾರ್ಯಾಗಾರಗಳು ಆವಾಗವಾಗ ನಡೀತಾ ಇರ್ತವೆ. ಇಂತಹ ಅಲ್ಲಿ ನುರಿತಂತಹ ಯೋಗ ಪಟುಗಳು ಸಹ ಇರ್ತಾರೆ. ಆದ್ದರಿಂದ ಅಂತಹ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ತುಂಬ ಚೆನ್ನಾಗಿ ಕಲಿತದನ್ನು ನಿಯಮಿತವಾಗಿ ಅಭ್ಯಾಸ ಮಾಡೋದು ಬಹಳ ಒಳ್ಳೆಯದು. ಇನ್ನೊಂದು ಸಂಭಾವ್ಯ ತೊಂದರೆ ಅಂತ ಹೇಳಿದರೆ, ಸಾಕಷ್ಟು ಜನ, ನೂರಾರು ಜನ ಸೇರಿಸ್ಕೊಂಡ್ಬಿಟ್ಟು ಯೋಗ ತರಗತಿಗಳನ್ನು ಮಾಡ್ತಾ ಇರ್ತಾರೆ. ನಿಜವಾಗೂ ಇದು ತುಂಬ ತೊಂದರೆಯನ್ನು ಉಂಟು ಮಾಡುತ್ತೆ. ಎಲ್ಲರ ದೇಹವೂ ಸಹ ಯೋಗಾಸನಗಳಿಗೆ ಬಗ್ಗಿ ಒಗ್ಗಿಕೊಳ್ತಾ ಇರಲ್ಲ. ಅವು ದ ಆಸನಗಳಿಗೆ ಸರಿಯಾಗಿ ಕೀಲುಗಳು ಅಥವಾ ದೇಹ ಬಗ್ಗುತ್ತಾ ಇರಲ್ಲ, ಮಾಡ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ತಪ್ಪು ತಪ್ಪಾಗಿ ಅದನ್ನು ಕಲಿಯುವಂಥದ್ದು ಅಥವಾ ಫೋರ್ಸ್ಫುಲಿ ಹೆಚ್ಚು ಒತ್ತಡವನ್ನು ಹಾಕಿ ದೇಹದ ಮೇಲೆ ಮಾಡೋದ್ರಿಂದ ಸಾಕಷ್ಟು ತೊಂದರೆಗಳು ಉಂಟಾಗತ್ತೆ. ಆದ್ದರಿಂದ ವೈಯಕ್ತಿಕವಾಗಿ ಪ್ರತಿಯೊಬ್ಬ ಗುರುಗಳು ಅದನ್ನು ಪ್ರತಿಯೊಬ್ಬರನ್ನು ನೋಡಿಕೊಂಡು ಅವರನ್ನು ತಿದ್ದುವಂತಹ ತರಗತಿಗಳಿಗೆ ಮಾತ್ರ ಸೇರಿಸ್ಕೊಳ್ಳ ಸೇರಿಕೊಳ್ಬೇಕು. ಅತಿ ಮಾಸಲ್ಲಿ ಸಾವಿರಾರು ಜನರಿಗೆ ಕಲಿಸ್ತಕ್ಕಂತಹ ಕಡೆ ಸೇರಿಕೊಳ್ಳದೆ ಇರೋದೇ ಒಳ್ಳೆಯದು. ಅದು ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಗಾಯನೂ ಆಗ್ಬೋದು, ಕೀಲುಗಳ ಮುರಿತ ಆಗ್ಬೋದು, ಸ್ನಾಯುಗಳ ಸೆಳೆತ ಆಗ್ಬೋದು, ಅಥವಾ ನಮ್ಮ ದೇಹಕ್ಕೆ ಅನಗತ್ಯವಾಗಿರ್ತಕ್ಕಂತಹ ಆಸನವನ್ನು ನಾವು ಆರಿಸ್ಕೊಳ್ಬೋದು. ಈ ರೀತಿಯಲ್ಲಿ ಆಗ್ತಕ್ಕಂತಹ ಅನಾಹುತಗಳನ್ನು ತಪ್ಪಿಸ್ಲಿಕ್ಕೋಸ್ಕರವಾಗಿ ತುಂಬ ತುಂಬ ದೊಡ್ಡ ತರಗತಿಗಳಲ್ಲಿ ಇರಲೇಬಾರ್ದು. ಚಿಕ್ಕ ಚಿಕ್ಕ ತರಗತಿಗಳಲ್ಲಿ ಉಚಿತವಾಗಿ ಹೇಳ್ಕೊಡ್ತಕ್ಕಂಥ ಗುರುಗಳಲ್ಲಿ ಕಲಿಯೋದು ತುಂಬ ಸೂಕ್ತ. ಮತ್ತು ಕೆಲವು ಯೋಗದಂತಹ ಅಭ್ಯಾಸಗಳಲ್ಲಿ ಸ್ವಲ್ಪ ಶಾಖ, ದೇಹದ ಶಾಖ ಅಥವಾ ಉಷ್ಣತೆ ಹೆಚ್ಚಾಗ್ತಕ್ಕಂತಹ ಸಂದರ್ಭಗಳು ಅತೀ ಹೆಚ್ಚು ಇರುತ್ತೆ. ಅದನ್ನು ಸರಿಯಾಗಿ ನಿರ್ವಹಿಸದೇ ಇದ್ದರೆ ಏನಾಗುತ್ತೆ, ದೇಹದಲ್ಲಿ ನಿರ್ಜಲೀಕರಣ ಆಗ್ಬೋದು, ಅಂದರೆ ನೀರಿನ ಅಂಶ ತುಂಬ ಕಡಿಮೆ ಆಗ್ಬೋದು, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸಗಳಾಗ್ಬೋದು, ಮಾನಸಿಕ ಸ್ಥಿತಿಯಲ್ಲಿಯೂ ಸಹ ಕೆಲವು ದುಗುಡಗಳು, ದುಮ್ಮಾನಗಳು ಸೇರ್ಕೊಳ್ತಕ್ಕಂಥ ಸಂದರ್ಭಗಳಿರ್ತವೆ. ಆದ್ದರಿಂದ ಯೋಗದಲ್ಲಿ ಶಾಖ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಳೇಬೇಕು. ಅಂತಹ ಆಸನಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಯೋಗ ಅತೀ ಮುಖ್ಯ ಹಾಗೂ ಅತೀ ಅಗತ್ಯ ಸಹ ಹೌದು. ತುಂಬ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಹೌದು. ಆದರೆ ಎಲ್ಲರಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಸೂಕ್ತ ಅಲ್ಲ. ತೀವ್ರ ಆರೋಗ್ಯ ಸಮಸ್ಯೆಗಳಿರೋರು, ಕೆಲವು ತೀವ್ರ ವೈದ್ಯಕೀಯ ಪರಿಸ್ಥಿತಿಗಳಿರ್ತಕ್ಕಂತಹ ವ್ಯಕ್ತಿಗಳು, ಅಂದರೆ ಅನಿಯಂತ್ರಿತವಾಗಿರ್ತಕ್ಕಂತಹ ರಕ್ತದೊತ್ತಡ, ಇತ್ತೀಚೆಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವಂಥದ್ದು, ಇಂತಹ ಸಂದರ್ಭಗಳಲ್ಲಿ ಮತ್ತು ದೀರ್ಘಕಾಲದ ಅಸ್ವಸ್ಥತೆ ಇರ್ತವೆ, ಈ ಏಡ್ಸ್ ಅಂತ ಕಾಯಿಲೆಗಳು, ಇಂಥವುಗಳಲ್ಲೆಲ್ಲ ಸ್ವಲ್ಪ ಯೋಗಾಸನಗಳನ್ನು ನಿಯಂತ್ರಿತವಾಗಿ ಯಾವುದ್ಯಾವುದು ಮಾಡಬೇಕಂತ ತುಂಬ ಚೆನ್ನಾಗಿ ವೈದ್ಯರ ಮೂಲಕವಾಗಿ ತಿಳ್ಕೊಂಡೇ ಮಾಡಬೇಕಾದಂತಹ ಅಗತ್ಯ ಸಹ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಯೋಗಾಸನಗಳನ್ನು ಅಭ್ಯಾಸ ಮಾಡದೇ ಇರೋದೇ ತುಂಬ ಸೂಕ್ತವಾದಂತಹ ಸೂಕ್ತವಾದಂತಹ ಒಂದು ಕ್ರಮ ಆಗಿರುತ್ತೆ. ಪಾಶ್ಚಾತ್ಯ ದೇಶಗಳಲ್ಲಿ ಯೋಗವನ್ನು ಸಾಮಾನ್ಯವಾಗಿ ಜಾತ್ಯತೀತ ಅಂತ ಪ್ರಸ್ತುತಪಡಿಸ್ತಾರೆ. ಆದರೆ ಧಾರ್ಮಿಕವಾಗಿ ನಂಬಿಕೆಗಳಿರ್ತಕ್ಕಂಥದ್ದು, ಅದರ ಬೇರುಗಳು ಆಧ್ಯಾತ್ಮಿಕದ ಕಡೆಗೇ ಇರ್ತವೆ ಅನ್ನೋದು ಎಲ್ಲರೂ ಒಪ್ತಕ್ಕಂಥದ್ದು. ಇದು ಎಲ್ರಿಗೂ ಆಕರ್ಷಕ ಆಗದೇ ಇರಬಹುದು. ಪ್ರತಿಯೊಂದೂ ಸಹ ಆಧ್ಯಾತ್ಮಿಕತೆಯಿಂದನೇ ಹೇಳಲ್ಪಡುತ್ತೆ. ಪ್ರತಿಯೊಂದು ಆಚರಣೆಗಳು ಅದರ ಹತ್ರನೇ ಇರ್ತವೆ. ಆದ್ದರಿಂದ ಆಧ್ಯಾತ್ಮಿಕವಾಗಿ ಯಾರಿಗೆ ಒಲವು ಇರೋದಿಲ್ವೋ ಅವರಿಗೆ ಹೆಚ್ಚು ಬೇಸರವನ್ನು ತಂದುಕೊಡ್ಬೋದು. ಯೋಗಾಸನಗಳು ಒಂದು ತತ್ವಶಾಸ್ತ್ರದ ಪ್ರಕಾರವಾಗಿಯೇ ನಡೀತವೆ. ಅದರಲ್ಲಿ ಜಾತ್ಯತೀತತೆ ಇರೋದಿಲ್ಲ, ಸ್ಪರ್ಧಾತ್ಮಕ ಮನಸ್ಥಿತಿ ಇರೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಸಹ ಯೋಗ ಕೆಲವು ಕಡೆಯಲ್ಲಿ ಇತರರಿಗೆ ತಮ್ಮನ್ನು ಹೋಲಿಸುವ ಗೀಳಿಗೆ ತಂದಿಡ ತಂದಿಡೋದಂತೂ ಖಂಡಿತ. ಒಬ್ಬರನ್ನೊಬ್ಬರು ಹೋಲಿಸ್ಕೊಳ್ಳೋದು, ಪೈಪೋಟಿ ಮಾಡ್ಕೊಳ್ತಕ್ಕಂತಹ ವಿಚಾರಗಳು ಸಹ ಬರ್ತವೆ. ಆದ್ದರಿಂದ ಯೋಗಾಸನಗಳು ಸ್ಪರ್ಧೆ ಇಲ್ಲದೆಯೇ ನಡಿಬೇಕು, ಯಾವ ರೀತಿಯ ಪೈಪೋಟಿ ಇಲ್ಲದೆ ನಡಿಬೇಕು, ಯಾವ ಕೀಳರಿಮೆಗಳು, ಮೇಲು ಕೀಳು, ಹೆಚ್ಚು ಕಡಿಮೆ ಅನ್ನುವಂತಹ ಯಾವುದೇ ರೀತಿಯ ವ್ಯತಿರಿಕ್ತ ಪರಿಣಾಮಗಳು ಆಗದೇ ಇರುವ ರೀತಿಯಲ್ಲಿ ಯೋಗಾಸನಗಳನ್ನು ಅಭ್ಯಾಸ ಮಾಡಬೇಕು, ಅದನ್ನು ಪ್ರಸ್ತುತ ಪಡಿಸ್ಕೊಳ್ಬೇಕು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ನಮಸ್ಕಾರ.